ಇದು ಒಂದು ನಿರಂತರ ಪ್ರಕ್ರಿಯೆ ಇದು. ಇಲ್ಲಿ ನೋಡಿ, ರೈತರಿಗೆ ಯೋಗ್ಯ ಬೆಲೆ ಸಿಕ್ಕರೆ ಅವ್ರು ಯಾವುದೇ ಬೇಡಿಕೆಯನ್ನು ಸರ್ಕಾರಗಳ ಮುಂದಿಡೋದಿಲ್ಲ. ಒಂದು ಒಳ್ಳೆಯ ದರ ಕೊಡ್ತಕ್ಕಂಥ ನಿರ್ಣಯ ಕೇಂದ್ರ ಸರ್ಕಾರ ಮಾಡಬೇಕು, ಅದು ಯಾವುದೇ ಬೆಲೆ ಇರಲಿ. ಈ ಉದಾಹರಣೆಗೆ ಉಳ್ಳಾಗಡ್ಡಿ ನಾವು ಇಪ್ಪತ್ತು ರೂಪಾಯಿ ಕೆ ಜಿ ತೊಗೊಂಡೀವಿ, ನಾಲ್ಕು ರೂಪಾಯಿ ಕೆ ಜಿ ತೊಗೊಂಡು ಇವತ್ತು ನೂರು ರೂಪಾಯಿ ಎಂಬತ್ತು ರೂಪಾಯಿ ಆಗಿದೆ. ಟಮಾಟಿ ನಿಮಗೂ ಗೊತ್ತಿದೆ. ಈ ರೀತಿ ನಿಮ್ಗೆ ಹೇಳ್ಬೇಕಾದ್ರೆ ಅವ್ರು ಒಂದು ಏನೋ ಒಂದು ಹೇಳಿದರು ಒಣ ದ್ರಾಕ್ಷಿದು. ಒಣ ದ್ರಾಕ್ಷಿ ಎರಡು ನೂರು ರೂಪಾಯಿ ಕೆ ಜಿ ತೆಳಗಿರಲಿಲ್ಲ, ಈಗ ನೂರ ಇಪ್ಪತ್ತು ನೂರ ಮೂವತ್ತಕ್ಕೆ ಬಂದರೆ ರೈತರು ಎಲ್ಲಿಂದ ದುಡ್ಡು ಕೊಡ್ತಾರೆ? ಇದಕ್ಕೆ ಕೇಂದ್ರ ಸರ್ಕಾರ ಏನು ಎ ಪಿ ಎಮ್ ಸಿ ಕಾನೂನಿನ ಎಮ್ ಎಸ್ ಪಿ ಪ್ರೈಸನ್ನು ಘೋಷಣೆ ಮಾಡಬೇಕಾಗಿತ್ತು, ಅದು ತತ್ಕ್ಷಣ ಮಾಡಿದರೆ ಇಡೀ ದೇಶದಲ್ಲಿ ರೈತರಿಗೊಂದು ಭರವಸೆ ಬರ್ತದೆ. ಅವರು ಕೂಡ ವಿಚಾರ ಮಾಡ್ತಿರ್ಬೇಕು, ಆದರೆ ಕಾಲಕ್ರಮೇಣ ಮಾಡ್ತಿರ್ಬೋದು. ಆದಷ್ಟು ಲಘುನೇ ಆ ಪ್ರಕ್ರಿಯೆ ಕೇಂದ್ರದಿಂದ ರಾಜ್ಯದಿಂದ ಕೂಡ ಆದರೆ ಖಂಡಿತ ರೈತರಿಗೆ ಒಂದು ಭರವಸೆ ಸಿಗ್ತದೆ. ಆಮೇಲೆ ಈ ಸ್ಟ್ರೈಕ್ಗಳು ಆಟೋಮೆಟಿಕ್ ಕಡಿಮೆ ಆಗ್ತದೆ.
ಸರ್, ಇವಾಗ ಸಕ್ಕರೆ ಸಚಿವರಾಗಿದ್ರು ಸಹ ನಿಮಗೆ ಸಕ್ಕರೆ ಕಾರ್ಖಾನೆ ಅವ್ಯವಹಾರ ತಡೆಯಕ್ಕಾಗ್ಲಿಲ್ಲ ಅಂತಂದಿದ್ರಿ. ಹಾಗಾದ್ರೆ ಸರ್ ಎಲ್ಲೋ ಒಂದ್ ಕಡೆ ಇದಾಗಿ ಕಳ್ಕೊಂಡ್ರ ಸರ್ ಅಂತಂದ್ರೆ ಅವಾಗ ಅವಾಗಲೇ ಒಂದು ಮಾತಂದ್ರಿ ಸರ್, ನೀವು
ಈಗ ಜಸ್ಟ್ ಈಗ
ಏನು
ಸಚಿವರಾಗಿದ್ರು ಸಹ ನನಗೆ ಅಲ್ಲಿರ್ತಕ್ಕಂಥ ಅವ್ಯವಹಾರದ ಬಗ್ಗೆ ಆಗ್ಲಿಲ್ಲ, ಸ್ವತಃ ನಾವೇ ಏನೋ ಮುಂದೆ ನಿಂತು ಇದ ಮಾಡಬೇಕಾಗಿತ್ತು ಅಂತ ಹೇಳಿದ್ರಿ ಸರ್.
ಹಂಗೆ ಹೇಳಿಲ್ಲ ನಾನು, ಈಗ ಹಂಗೆ ಹೇಳಿಲ್ಲ.
ಅದಕ್ಕೇನು ಹೇಳ್ತೀರಾ? ಓಕೆ
ಒಂದು ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆ ದೇಶದಲ್ಲಿಯೇ ಮಾದರಿ ಕಾರ್ಖಾನೆ, ಅಲ್ಲಿ ಎಂದೂ ಅವ್ಯವಹಾರ ಆಗಿದ್ದಿಲ್ಲ.
ಓಕೆ ಓಕೆ ಓಕೆ
ಇತಿಹಾಸದೊಳಗೆ ಮೊದಲನೇ ಬಾರಿಗೆ ಇವತ್ತು ಅರವತ್ತು ಕೋಟಿ ರೂಪಾಯಿ ಅವ್ಯವಹಾರ ಆಗಿದ್ದು ಮೇಲ್ನೋಟಕ್ಕೆ ಗೊತ್ತಾಗ್ತದೆ.
ಸರಿ
ಹಿಂಗೆ ಆಗಬಾರ್ದು ಅಂತ ಅಲ್ಲಿರ್ತಕ್ಕಂಥವ್ರು ರೈತರ ಮಕ್ಕಳೇ, ಯಾರಲ್ಲಿ ಚುನಾಯಿತ ಪ್ರತಿನಿಧಿಗಳು ಬಂದಿರ್ತಾರೆ ಅವರು ರೈತರ ಮಕ್ಕಳೇ.
ಸರ್, ಎಲ್ಲೋ ಒಂದ್ ಕಡೆ
ಇವತ್ತು ನಾನೇನು ಹೇಳ್ತೀನಿ, ಆಕಳ ಅಥವಾ ಎಮ್ಮೆ ಹಿಂಡ್ತದಂದ್ರೆ ಅದ್ರ ಮೂರು ಮಲೆ ಹಿಂಡ್ಕೋಬೇಕಾದ್ರೆ ಕರುವಿಗೆ ಒಂದು ಸ್ವಲ್ಪ ಬಿಟ್ಟು ನಾನೇನು ಬೇಡ ಅನ್ನೋದಿಲ್ಲ, ಆದ್ರೆ ಕೆಚ್ಚಲನೇ ಕೊಯ್ಬಾರ್ದು, ಆ ರೀತಿ ಮಾಡ್ತಾರೆ. ಅದು ಆಗಿದೆ.
ಸರ್, ಈಗ ಸಕ್ಕರೆ ಕಾರ್ಖಾನೆಯಿಂದ ಸಾಕಷ್ಟು
ಸರ್ ಸರ್ ಈಗ ಒಂದು ಲಕ್ಷ ರೂಪಾಯಿ ಘೋಷಣೆ ಮಾಡಿದ್ರಿ, ಏನ್ ಸರ್ಕಾರದಿಂದನ ಅಥವಾ ವೈಯಕ್ತಿಕದಿಂದ ಸರ್?
ಯಾವುದು ಈಗ ಯಾವ ರೈತ ಇಂಥ ಕಾರ್ಖಾನೆಯವರು ನನ್ನ ತೂಕದಲ್ಲಿ ಮೋಸ ಮಾಡಿದಾನಂತೇಳಿ ಕಂಪ್ಲೇಂಟ್ ಕೊಡ್ತಾನೆ, ಕೊಟ್ಟಿದ್ದ ಮಾತು ನಿರ್ಧಾರ ಆಗ್ತದೆ.
ಒಂದು ಲಕ್ಷ ರೂಪಾಯಿ ಘೋಷಣೆ ಮಾಡಿದ್ರೆ ರೈತರಿಗೆ
ಅಂದರೆ ಅವನ ತೂಕದಲ್ಲಿ ಮೋಸ ಮಾಡಿದ ನಿರ್ಧಾರ ಆದರೆ ಅಂಥ ರೈತನಿಗೆ ನಾನು ಒಂದು ಲಕ್ಷ ರೂಪಾಯಿ ಪ್ರೈಸು ಘೋಷಣೆ ಮಾಡ್ತೀನಿ
ಸರ್ ಈಗ
ಸರ್ ಈಗ ಕಬ್ಬಿನ ಬೆಲೆ ಯಾವಾಗ ಘೋಷಣೆ ಮಾಡ್ತೇನೆ ಅಂತ ಸರ್?
ವೈಯಕ್ತಿಕನ ಸರ್, ಸರ್ಕಾರದಿಂದ ವೈಯಕ್ತಿಕದಿಂದ ಕೊಡ್ತೀರಾ ಸರ್? ವೈಯಕ್ತಿಕ
ಸರ್ಕಾರದಿಂದ ರೀ, ಸ ನಿಜಲಿಂಗಪ್ಪ ಸಹಕಾರಿ ಸಂಸ್ಥೆಯಿಂದ.
ಸರ್ ಈಗ
ಸರ್ ಈಗ ಕಬ್ಬಿನ ಬೆಲೆ ಎಷ್ಟು ಮಹಾರಾಷ್ಟ್ರದ
ನಿಜಲಿಂಗಪ್ಪ ಸಹಕಾರಿ
ಸರ್ ಈಗ ಸಕ್ಕರೆ ಕಾರ್ಖಾನೆಯಿಂದ ತ್ಯಾಜ್ಯ ನೀರು ಬರ್ತಾ ಇದೆ, ಸಾಕಷ್ಟು ರೈತರು ಜಮೀನು ಹಾಕ್ತಾ ಇದೆ.
ಮ-
ಅವು ಇದ್ದಾವೆ, ಅವು
ಅದ್ರ ಮೇಲೆ ಸರ್ಕಾರ ಇನ್ನುವರೆಗೂ ಕ್ರಮ ಕೈಗೊಳ್ತಾ ಇಲ್ಲ.
ಲೋಗೋ ಇಡ್ಲೇಬೇಡ ಸರ್.
ಇಲ್ಲ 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 ಇಲ್ಲ
ಕಾರ್ಖಾನೆ ಕಾರ್ಖಾನೆಯವರ ಆಡಳಿತ ಮಾಡ್ಲಿಕ್ಕೆ ಸರ್ಕಾರ ಎಲ್ಲ ಕಡೆ ಸೈಲೆಂಟ್ ಆಗ್ತಾ ಇದೆ ಅಂತ ಪ್ರಶ್ನೆ ಮೂಡ್ತಾ ಇದೆ ಸರ್ ರೈತರಲ್ಲಿ.
ಹಿಡಿದಿರಲ್ಲ ಇಲ್ಲಿ.
ಏನ್ ಹೇಳ್ತಾರೆ
ಇಲ್ಲಿ ನೋಡಿ, ಪೊಲ್ಯೂಷನ್ ವಿಚಾರ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಚೇರ್ಮನ್ರಿಗೆ ಬರ್ತದೆ, ಅದು ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟಿರ್ತಕ್ಕಂಥ, ಮಾಲಿನ್ಯ ನಿಯಂತ್ರಣ ಮಂಡಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರ.
ಸರ್ ಇವಾಗ
ಅಂತ ಯಾವ್ಯಾವ ಕಾರ್ಖಾನೆ ತಪ್ಪು ಮಾಡಿದ್ರು ಮಾಲಿನ್ಯ ಕ್ರಿಯೇಟ್ ಮಾಡ್ತಿದ್ರು ಅವ್ರಿಗೆ ನೋಟಿಸ್ ಕೊಡಿಸ್ತಕ್ಕಂಥ
ಸರ್?
ಸರ್ ಈ
ಕೆಲಸ
ಕೇವಲ ನೋಟಿಸ್ ಕೊಡುವಂತ ಕೆಲಸ ಆಗ್ತಾ ಇದೆ, ಯಾವುದೇ ರೀತಿ ಕ್ರಮ ಆಗ್ತಾ ಇಲ್ಲ.
ಕಾರ್ಖಾನೆಯಲ್ಲಿ
ಕ್ರಮ ಮಾಡ್ತಕ್ಕಂಥದ್ದು ಮಾಲಿನ್ಯ ನಿಯಂತ್ರಣ ಮಂಡಳಿಯವರು.
ಸರ್ ಈ ಕಾರ್ಖಾನೆಗಳಲ್ಲಿ ತೂಕದಲ್ಲಿ ಏರ್ಪೇರ್ ಇದೆ ಅಂತ ಹೇಳಿ ರೈತರು ಆರೋಪ ಮಾಡ್ತಾ ಇದ್ದಾರೆ ಸರ್.
Okay sir, okay.
ಇದರ ಬಗ್ಗೆ ಏನ್ ಸರ್ ಸರ್ಕಾರ ಏನ್ ಕ್ರಮ ಕೈಗೊಳ್ಳುತ್ತೆ ಸರ್?
ಅದನ್ನೇ ಈಗ ಒಂದೇನು ಈಗ ನಾನು ನಿಮ್ಗೆ ಇನ್ನೂ ಈಗ ಒಂದು ಘೋಷಣೆ ಮಾಡಿದೆ, ಯಾವ ಇಲ್ಲಿವರೆಗೆ ಪಾಪ ರೈತರು ಕಾರ್ಖಾನೆ ಮಾಲೀಕರಿಗಾಗಲಿ ಕಾರ್ಖಾನೆಯವ್ರಿಗಾಗಲಿ ಭಯಪಟ್ಟು ಕಂಪ್ಲೇಂಟ್ ಕೊಡ್ತಿದ್ದಿಲ್ಲ.
ಹಾ ಸರ್.
ಈಗ ಅವ್ರಿಗೆ ನಾನು ಅವ್ರು ಬೆಳೆದಂಥ ಕಬ್ಬು ನುರ್ಸುವಂಥ ಜವಾಬ್ದಾರಿ ಕಂಪ್ಲೇಂಟ್ ಕೊಟ್ಟರೆ ನಾವೇ ತಗೋತೀವಿ ಇಲಾಖೆಯವರು, ಜೊತೆಗೆ ಒಂದು ಲಕ್ಷ ರೂಪಾಯಿ ಬಹುಮಾನ ಕೊಡ್ತೀವಿ.
ಸರ್.
ಸರ್ ಈಗ.